ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಾಯರ ಪೂಜೆ ಮಾಡಿದ್ದೀನಿ. rayara Aradhana ಇರೋ ಕಾರಣ ಈ ಥರ ಮಾಡಿದ್ದೀನಿ ಪೂಜೆ. ನಾನು ನಿನ್ನೆ Mantralayakಕ್ಕೆ ಹೋಗಿರೋ ಕಾರಣ ಸಿಂಪಲ್ಲಾಗೆ ಪೂಜೆ ಮಾಡೋಗಿದ್ದೆ. ಇವತ್ತು ಒಂದು ಟೇಬಲ್ ಮೇಲೆ ಫೋಟೋ ಇಟ್ಬಿಟ್ಟು ದೀಪಗಳ ಹಚ್ಚಿ ಪೂಜೆ ಮಾಡಿ ಈ ಥರ ಪೂಜೆ ಮಾಡಿದ್ದೀನಿ. ಇಲ್ಲಿ ನಾನು ಹಾಕಿರ್ತಕ್ಕಂತಹ ಹೂಗಳು ಪಾರಿಜಾತ ಹೂಗಳು. ಇವನ್ನ ಗಿಡಕ್ಕೆ ಕೈ ಹಾಕಿ ನಾವೇ ಕಿತ್ಕೊಳ್ಬಾರ್ದು, ಕೆಳಗಡೆ ಬಿದ್ದಿರೋ ಹೂಗಳನ್ನು ತೊಗೊಳ್ಬೇಕು ಅಂತ ನನಗೆ ಇಲ್ಲಿ ಐನೋರು ಇದ್ದಾರೆ, ಅವ್ರು ಹೇಳಿದರು. ಅದೇ ರೀತಿ ನಾನು ಕೆಳಗಡೆ ಬಿದ್ದಿರ್ತಕ್ಕಂಥ ಹೂಗಳನ್ನು ತೊಗೊಂಡು ಬಂದು ಡೈಲಿ ಪೂಜೆ ಮಾಡ್ತೀನಿ. ಡೈಲಿ ಸ್ವಲ್ಪ ಸ್ವಲ್ಪ ತರ್ತಿದ್ದೆ, ಇವತ್ತು ಸ್ವಲ್ಪ ಜಾಸ್ತಿನೇ ತಂದು ಹೂವಿನ ಅಲಂಕಾರ ಮಾಡಿದ್ದೀನಿ. ಇದು ಬೆಳಗ್ಗೆ ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ರಂಗೋಲಿ ಹಾಕಿ ತುಳಸಿ ಗಿಡದ ಹತ್ರನೂ ಒಂದು ಚಿಕ್ಕದ ರಂಗೋಲಿ ಹಾಕಿದ್ದೀನಿ. ನೆಕ್ಸ್ಟು ನಾನು ದೇವ್ರ ಪೂಜೆ ಮಾಡಿರೋ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ದೇವ್ರ ಮನೇಲಿ ಒಂದು ಚಿಕ್ಕದು ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ಮತ್ತು ಒಂದು ಗಣೇಶನ ಫೋಟೋ, ಒಂದು ಬಸವಣ್ಣನ ಫೋಟೋ ಇದೆ, ಇನ್ನೊಂದು ಕಳಶ ಇದೆ. ಅದು ಬಿಟ್ಟರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿದು, ಕುಕ್ಕೆ ಸುಬ್ರಹ್ಮಣ್ಯ ಅದು ಒಂದಿದೆ, ಒಂದು ಲಿಂಗು ಇದೆ. ಇಷ್ಟಿದೆ ನಮ್ಮ ದೇವ್ರ ಮನೇಲಿ ಫೋಟೋಸು. ನಾನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗಿಲ್ಲ, ಡೈಲಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡೆ ನಾನು ಹೊರ್ಗಡೆ ರಾಘವೇಂದ್ರ ಸ್ವಾಮಿ ಫೋಟೋಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವುದೇ ರೀತಿ ಹೂಗಳನ್ನ ಮಾರ್ಕೆಟಿಂದ ತಂದಿರಲಿಲ್ಲ, ಮನೆ ಹತ್ರ ಇರೋ ಹೂಗಳನ್ನೇ ಕಿತ್ಕೊಂಡು ಬಂದು ಪೂಜೆ ಮಾಡಿದ್ದೆ. ಪಾರಿಜಾತ ಹೂಗಳು ಜಾಸ್ತಿನೇ ಇರೋದ್ರಿಂದ ನಾನು ಮುಂದ್ಗಡೆ ಎಲ್ಲ ಹಾಕಿದ್ದೆ. ಹಾಕಿ ಪೂಜೆ ಎಲ್ಲ ಮಾಡಿ ಕಡಲೆ ಸಕ್ಕರೆನ ನೈವೇದ್ಯ ಮಾಡಿದೆ. ಯಾಕೆ ಅಂದರೆ ನಾನು ಆರಾಧನೆ ಫಸ್ಟ್ನೇ ದಿನವೇ ಶಿರಾ ಸ್ವೀಟ್ ಮಾಡಿದ್ದೆ, ಹಾಗಾಗಿ ಮತ್ತೆ ಸ್ವೀಟ್ ಬೇಡ ಅಂಥೇಳಿ ಕಡಲೆ ಸಕ್ಕರೆನ ನೈವೇದ್ಯ ಮಾಡಿದೆ. ಪಾರಿಜಾತ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಆರೆಂಜ್ ವೈಟ್ ಕಾಂಬಿನೇಷನ್ ಭಾಳ ಚೆನ್ನಾಗಿದ್ದಾವೆ. ಇವತ್ತು ನನಗೆ ಅನಿಸಿದ್ದೇನು ಅಂತಂದರೆ, ಪ್ರತಿ ವರ್ಷವೂ rayara Aradhana ಟೈಮಲ್ಲಿ ನಾನು ಇದೇ ಥರ ಚೆನ್ನಾಗೇ ಪೂಜೆ ಮಾಡಬೇಕು, ಇನ್ನೂ ಸ್ವಲ್ಪ ಚೆನ್ನಾಗೇ ಪೂಜೆ ಮಾಡಬೇಕು ಅಂತ ನನಗನ್ಸಿದ್ದು ಇವತ್ತು. ಇದು ವೈಟ್ ಕಲರ್ ಹೂವು, ಸ್ವಲ್ಪ ಫೋಟೋ ವಿಡಿಯೋಗೆಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ ಸ್ವಲ್ಪ ಝೂಮ್ ಹಾಕಿ ತೆಗ್ದಿದ್ದೀನಿ. ಪೂಜೆ ಬಂದು ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ನಮಗೆ ಯಾವ ಥರ ಬರುತ್ತೋ ಅದೇ ಥರ ಭಕ್ತಿಯಿಂದ ಮಾಡಿದರೆ ಅಷ್ಟೇ ಸಾಕು. ಬೆಳಗ್ಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದ ಕಾರಣ ನಾನು 7:30 ಅಷ್ಟೊತ್ತಿಗೆ ಪೂಜೆನ ಮುಗಿಸಿದ್ದೆ. ಫೈನಲಾಗಿ ಈ ಥರ ಆಗಿತ್ತು ನಮ್ಮನೇಲಿ ಪೂಜೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you for watching. Thank you.